ದೇವ್ರೇ, ಇವತ್ತು ಚಲೋ ಕೆಲಸ ಸಿಗಲಿ, ಒಂದು ಸಾವಿರ ರೂಪಾಯಿ ಕೆಲಸ ಸಿಗಲಿ. ಯಾಕಂದ್ರೆ ನಾನು ಇವತ್ತು ದುಡ್ಡು ತಂದು ಕೊಡ್ಬೇಕು ನನ್ನ ಹೆಂಡ್ತಿಗೆ. ಬರೀ ಕುಡ್ದೇ ಬರಾಕತ್ತೀನಿ, ಇನ್ನು ಮುಂದೆ ಹೊಟ್ಟೆ ನಾನು ಕುಡ್ದು ಬರಲ್ಲ, ರೊಕ್ಕ ತಂದು ಕೊಡ್ತೀನಿ. ಇವತ್ತು ನನಗೆ ಬುದ್ಧಿ ಕೊಡಪ್ಪ ದೇವ್ರೇ. ನನ್ನ ಹೆಂಡ್ತಿ ಭಾಳ ಕಷ್ಟಪಡ್ತಾಳೆ ನನಗೋಸ್ಕರ, ಅದಕ್ಕೋಸ್ಕರ ನಾನು ನನ್ನ ಹೆಂಡ್ತಿಗೋಸ್ಕರ ಕಷ್ಟಪಡ್ಬೇಕು. ಇವತ್ತು ನಾನು ಚಲೋ ಬುದ್ಧಿ ಕೊಡು, ನಾನು ಹೊಟ್ಟೆ ಇವತ್ತು ಕುಡ್ದು ಬರಲ್ಲ. ಬರ್ತೀನಿ ದೇವ್ರೆ. ಲೇ ಜಲ್ದಿ ಬಾರ್ಲೇ, ಎಡ್ತನ ಮಾಡ್ತಿ ಇವ್ನು ಅವನ ಮೇಸ್ತ್ರಿ ಬೈತಾನ, ಟೈಮ್ ಆಯ್ತಪ್ಪ ಅಂದ್ರ. ಮೊದ್ಲೇ ಫೋನ್ ಹಚ್ಚಿ ಜಲ್ದಿ ಬಾ, ಇವತ್ತು ಕೆಲಸ ಭಾಳ ತಂದನ, ಜಲ್ದಿ ಬಾ ಬಾರ್ಲೇ. ಬುತ್ತಿ ಕಟ್ಟಿ ಬುತ್ತಿ ಕಟ್ಟಿ ನಂದು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಹಾ ಬಂದ್ ಬಂದ್ರಿ, ಹಾ ಬಂದ್ರಿ ಹೇಳ್ರಿ. ಹಾ ಕಟ್ಟಿ ನೋಡ್ರಿ. ಉಳ್ಳಾಗಡ್ಡಿ ಕಟ್ಟಿನ್ರಿ, ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆದು ಚಟ್ನಿ ಬಿ ಕಟ್ಟಿ ನೋಡ್ರಿ.
ಚಟ್ ಅದು ಖಾರ ಚಟ್ನಿ ಕಟ್ಟಿ.
ಹಾ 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 ರೀ.
ಏ ನೀ ಬಂಗಾರ ಅಂತ ಎಂತಿ, ನಿನ್ನ ಎಂತಿ ಪಡಿಬೇಕಾದ್ರೆ ಇವ್ನು ಪುಣ್ಯ ಮಾಡ್ಬೇಕು. ನಾ
ಅಂದಂಗ್ರಿ ದಿನ ಕುಡ್ದು ಬಂದಂಗ್ರಿ. ನಿಮ್ಮ ಕೈ ಮುಗಿತೀನಿ, ಹೊಟ್ಟೆ ಕುಡಿಯಾಕ ಹೋಗ್ಬೇಡ್ರಿ.
ನಾ ಯಾವಾಗ ಕುಡ್ದು ಬಂದೀನಿ ಹೇಳು?
ಕುಡಿದು ಬಂದ್ ದಿನ ಕುಡ್ದೇ ಬರ್ತೀರಲ್ರಿ, ಎಲ್ಲಿ ಕುಡ್ದು ಬಂದಿನ ಅಂತ ಹೇಳ್ತೀರಿ ನೋಡ್ರಿ.
ಹೌದಾ? ಅದು ನಿನ್ನ ಕೆಲ್ಸದ ಗದ್ದಲಾಗ ಏನೋ ಸ್ವಲ್ಪ ಹಾಕೊಂಡಿರ್ಬೇಕು ಬಿಡು.
ನಿಮ್ ನಿಮ್ದೊಂದು ಹ್ಞೂ ಹಾಕಿರಿ ನಾ ನೋಡ್ರಿ, ನಾ ಇಲ್ಲ ಅಲ್ಲತ್ತಿಲ್ರಿ.
ಯಾಕೆ?
ನಾ ಏನು ಹೇಳ್ತೀನಿ, ಮನ್ಯಾಗ ಹೆಣತಿದಾಳ್ರಿ. ಹಾಂ ಸಂಸಾರ ಐತ್ರಿ. ಯಾರೋ ಒಂದು ಉಡಾಳ್ ಹುಡುಗರು ಸಿಗ್ತಾವಂದ್ರ ಅವ್ರು ಕೂಡ ಕುಡ್ಕೋ ತಿರ್ಗಾಡಿದ್ರ ನಮ್ಮ ಸಂಸಾರ ಹೆಂಗೆ ಆಕ್ಕದ್ರಿ?
ಆಯ್ತು, ಹೊಟ್ಟೆ ಕುಡ್ದು ಬರಲ್ಲ ಆಯ್ತಾ? ಒಟ್ ಇವತ್ತು ಹೊಟ್ಟೆ ಕುಡ್ದು ಬರಲ್ಲ, ನಿನ್ನ ಮೇಲೆ ಪ್ರಮಾಣ ಮಾಡೈತೀನಿ. ನಾವು ಇವತ್ತು ಹೊಟ್ಟೆ ಕುಡ್ದು ಬರಲ್ಲ, ಕೆಲಸ ಮುಗಿಸ್ಕೊಂಡು ಬಾಯ ಮುಚ್ಕೊಂಡು ಮನೆಗೆ ಬರ್ತೀನಿ, ಚಿಂತೆ ಮಾಡ್ಬೇಡ ನೀ.
ಬಾಯಿ ಮುಚ್ಕೊಂದಿಲ್ ಬಾಯಿ ಮುಚ್ಕೊಂದಿಲ್ರಿ, ಕುಡಿಲಾರ್ದೆ ಬರ್ರಿ, ಮಾತಾಡೋದು ಬರ್ರಿ, ಬಟ್ ಕುಡಿಲಾರ್ದೆ ಬರ್ರಿ.
ಆಯ್ತು, ಓಕೆ,
ಜರ ಹೆಣ್ತಿ ಅನ್ನೋದು ಖಬರ್ ಇಡ್ರಿ ಮನ್ ಕಡೆ.
ಆಯ್ತು. ಕುಡ್ದು ಬರ್ಲ ತೇನಲ್ಲ, ಕುಡ್ದು ಬರಲ್ಲ. ಕೆಲ್ಸಕ್ಕೆ ಹೋಲೆ ಏನು ಇದೇ ನಿನ್ನ ಊರು ಸಾಬ್ರಿ ಕೇಳ್ಕೊತ ಕುಂದ್ರಲೆ?
ನಾ ಕೇಳ್ಬೇಡ ಅಂದಿಲ್ರಿ. ಏನ್ ಉಪಯೋಗ ರೀ ಕೆಲ್ಸಕ್ಕೆ ಹೋಗ್ತೀರಿ, ಹೋಗ್ತೀರಿ, ಕುಡಿತೀರಿ, ಬರ್ತೀರಿ, ಏನ್ ಉಪಯೋಗ ಅದ ಹೇಳ್ರಿ ನೀವು ಕೆಲ್ಸಕ್ಕೆ ಹೋಗಿದ್ದು?
ಈ ಕೆಲ್ಸಕ್ಕೆ ಹೋಲೆ ಬೇಡ.
ಹೋರಿ, ಬಟ್ ಕುಡಿಬ್ಯಾಡ್ರಿ.
ಆಯ್ತು, ಕುಡ್ದು ಬರಲ್ಲ, ಕುಡ್ದು ಬರಲ್ಲ.
ಅವ್ರ ಕೂಡ ಇವ್ರ ಕೂಡ ಆ ಲಕ್ಕ್ಯ ಬಕ್ಕೆ ಅದಾರ್ರಿ, ಅವ್ರ ಕೂಡ ತಿರ್ಗಾಡ್ಕೊತ ಹೋಗ್ಬ್ಯಾಡ್ರಿ ನೀವು. ಆರಾಮಾಗಿ ಹೋಗ್ತೀರಿ, ಆರಾಮಾಗಿ ಮನೆಗೆ ಬರ್ರಿ. ಅದೆಲ್ಲ ತಲೆ ಬಡದಾರ ಕುಡಿಯಲತ್ ನನಗೆ ಅನಿಸ್ತದ ದೇವ್ರು ನನ್ನ ಮ್ಯಾಗ ಗಂಡ ಅದೆಲ್ಲ ನನ್ನ ಮ್ಯಾಲ ಜೀವನ ಕುಡಿಯಲತ್ತ ನಂಗೆ ಗೊತ್ತದ. ಏನು ಮಾಡ್ತಾನೆ ಯಾರಿಗೆ ಖೂನ ನೋಡಮ್, ಸಂಜೆಗೆ ತಿಳಿದೇ ಹೋಗ್ತದಲ್ಲ. ಉಡಾಳ್ ಹುಡುಗರು ಕೂಡ ಕೂಡಿ ಹ್ಯಾಂಗೆ ಕುಡಿತಾನೆ ಅಂತ ನೋಡೇ ಬಿಡ್ತೀನಿ. ಗೌಡ್ತಾರ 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 ಅಮ್ಮ, ಮಮ್ಮಿ ಎಲ್ಲದಳ?
ಒಳಗದಾರ್ರಿ.
ಒಳಗದಳ. ಗೌಡ್ತಾರ
ಏನ್ ಮಲ್ಲಮ್ಮ ಇಷ್ಟು ಲೇಟ್ ಮಾಡಿ ಬಂದ್ರೆ ಹೆಂಗ? ಮನ್ಯಾಗ ದುನಿಯಾದ ಕೆಲ್ಸ ಬಿದ್ದಾವ, ಮಾಡೋರು ಯಾರು ಇಲ್ಲಿ? ಮಾಡ ಜಲ್ದಿ ಬಂದು ಬರ್ಬೇಕಿಲ್ಲ, ದಿನ ಹಿಂಗ್ ಬಂದ್ರೆ ಹೆಂಗ?
ಹಂಗಿಲ್ ಹಂಗಿಲ್ರಿ ಗೌಡ್ತಾರ, ಸ್ವಲ್ಪ ಮನೆ ಕೆಲ್ಸ ಐತ್ರಿ, ಅದಕ್ಕೆ ಸ್ವಲ್ಪ ಲೇಟ್ ಐತ್ರಿ ಗೌಡ್ತಾರ.
ಹ್ಮ್ ಅಲ್ಲಮ್ಮ, ಮನ್ಯಾಗ ಅಲ್ಲಿ ಬಾಡಿ ಬಿದ್ದಾವ, ಹೋಯ್ ಹೋಯ್ ತಿಕ್ಕು. ಹಿಂಗ್ ಮಾತ್ರ ಹೆಂಗ ಡೈಲಿ? ನಾವು ಕೆಲ್ಸಕ್ಕೆ ಹೋಗೋರು ಇರ್ತೀವಿ, ಮನ್ಯಾಗ ಆಫೀಸ್ಗೆ ಹೋಗೋರು ಇರ್ತೀವಿ, ಒಂದ್ ಹೆಂಗ್ ಮಾಡಿದ್ರೆ ಹೆಂಗ್ ಹಿಂಗಾದ್ರ?
ಇಲ್ರಿ ಆಯ್ತು ಗೌಡ್ತಾರ, ಬಾಂಡೆ ತುಂಬಿಟ್ರಿ ಗೌಡ್ತಾರ.
ಬಾಂಡೆ ತೊಗೊಂಡೋಗ.
ಹಾಂ, ಆಯ್ತು ರೀ.
ಏ ಮಲ್ಲಮ್ಮ ನಿಂದ್ರು.
ಏನ್ರಿ ಗೌಡ್ತಾರ?
ಏನವ ಇದು ಬಟ್ಟೆ ನೋಡು, ಮೂರು ದಿನದ ಬಟ್ಟೆ ಅದಾವ, ಹಿಂಗೆ ಮಾಡಿದ್ರೆ ಹೆಂಗೆ ಮಲ್ಲಮ್ಮ? ಹಾಂ, ಚಿತ್ತ ತಟ್ಟಿ ಜ್ಞಾನ ತೊಡ ಅಲ್ಲೇ ಚಿಂತೆ ಎಲ್ಲ ಮನೆಗೆ ಇಟ್ಟು ಬಾ. ಇವೆಲ್ಲ ಕ್ಲೀನ್ ಮಾಡಿ ಮನ್ಯಾಗ. ಮುಂದೆ ಇಪ್ಪತ್ತು ಮಂದಿ ಬರೋರು ಹೋಗೋರು ನಮ್ಮ ಮನೆಗೆ ಆಫೀಸಿಗೆ ಕೆಲಸ ಇರ್ತದ. ಹಿಂಗೆ ಮಾಡಿದ್ರೆ ಹೆಂಗೆ ಮಲ್ಲಮ್ಮ? ಹಾಂ, ನೀ ಇರ್ತಿದ್ದಿ ಗಂಡದ ಜ್ಞಾನ ಅದೆಲ್ಲ ಮನೆಗೆ ಇಟ್ಟು ಬಾ.
ಆಯ್ತು ರೀ ಗೌಡ್ತಾರ.
ಇಲ್ಲಿ ಬಂದಿಂದ ನಮ್ಮ ಮನೆ ಕೆಲಸ ನೋಡ್ಕೊ ಮೊದಲು. ಸ್ವಚ್ಛ ಮಾಡುದು ನೋಡೋದು, ಫ್ರೆಶ್ ಆಗಿ ತೊಳಿ, ಮೇಲೆ ಮೇಲೆ ಹೆಂಗೆ ತೊಳ್ದಿದಿ, ಸ್ವಚ್ಛ ಆಗೋದು ಮನೆ. ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ ನೀನೇ ವಿಚಾರ ಮಾಡು.
ಆಯ್ತು ಆಯ್ತು ರೀ.
ಹಾಂ, ನಿಂದೆಲ್ಲ ಮನೆಗೆ ಇಟ್ಟು ಬಾ ಚಿಂತೆ, ಆದ್ರೆ ನಮ್ಮ ಮನೆ ಕೆಲಸ ಮಾತ್ರ ಮಾಡು ಸ್ವಚ್ಛ.
ಇಲ್ರಿ ಗೌಡ್ತಾರ. ಆಯ್ತು ಆಯ್ತು ರೀ ಗೌಡ್ತಾರ.
ರೊಕ್ಕ ಏನು ಪುಕ್ಷಟೆ ಬರ್ತಾವ ಹೇಳಿ ನೀ ವಿಚಾರ ಮಾಡು.
ಇಲ್ರಿ ಗೌಡ್ತಾರ, ನೀವು ಕೊಡ್ತೀರಲ್ರಿ ಅಂದಂಗೆ ಗೌಡ್ತಾರ, ಸ್ವಲ್ಪ ಈ ಈ ತಿಂಗಳು ಸ್ವಲ್ಪ ಸಂಬಳ ಜಾಸ್ತಿ ಮಾಡಿದ್ರೆ ಗುಣ ಆತಿತ್ತು ರೀ ಗೌಡ್ತಾರ.
ಅದು ನೋಡ ಮುಂದೆ ಮೊದಲು ಮನೆ ಸ್ವಚ್ಛ ಮಾಡು, ಮೊದಲು ಕ್ಲೀನ್ ಮಾಡು. ನಿನ್ ಕೊಡಮ್ಮ ಸಂಬಳ ಇದು ಮೊದಲೆಲ್ಲ ಸ್ವಚ್ಛ ಮಾಡ್ಕೋ. ನಿಮ್ಮ ಮನೆಗೆ ಆಫೀಸ್ ಮಂದಿ ಬರೋದು ಹೋಗೋದು ಇರ್ತದ, ಮಾಡ್ದೆ ಹೆಂಗ ವಿಚಾರ ಮಾಡಿ ನೀನೇ.
ಆಯ್ತು.
ಚಿಂತೆ ಗಂಡದ ವಿಚಾರ ಮಾಡ್ಕೋ, ಇಲ್ಲಿ ಬರ್ತೀವಿ ಮಾಡಿದ್ರೆ ಹೆಂಗೆ ವಿಚಾರ ಮಾಡು.
ಇಲ್ಲ ಇಲ್ರಿ, ಇದು ಬಾಂಡೆದು ತುಂಬಿಟ್ರಲ್ರಿ.
ಹ್ಞೂ, ಹಸು ಬಿಟ್ಟಿರೋ ಮನ್ಯಾಗ ಹೋಗಿ ಎಲ್ಲ ಹೋಗಿ ಹೊರಗೆ ತೊಗೊಂಡು ಹೋಗಿ ತಿಕ್ಕು, ಬರಬರ್ ಮಾಡು. ಕೆಲ್ಸದವ್ರು ಏನೋ ಅಂತಾರಲ್ಲ ಹಂಗ ಕೈಲೇ ಕೊಟ್ಟ ಕಿಸಿಂದ ಅವರೇ ಗೌಡ್ತರಾಗ್ಯಾರ, ನಾವೇ ಕೆಲ್ಸದವರಾಗಿ ಕೈಲೇ ರೊಕ್ಕ ಕೊಟ್ಟ ಕಿಸಿಂದ ಕೆಲಸ ಹೇಳಿ ಮಾಡಿಸ್ಕೊಳ್ಳೋದು ಒಂದು ಪಾಳೆ. ಮೊದ್ಲಿನ ಕಾಲದಾಗ ಹೆಂಗಿತ್ತು ಮಂದಿ, ಈಗಿನ ಕಾಲದಾಗ ಎಂಥವ್ರು ಸಿಕ್ಕಾರವ. ಇವ ಬ್ಯಾಡ, ಸಾಕಾಗಿದೇವ ತಾಯಿ ಕೆಲ್ಸದವ್ರ ಕಾಲ ನಮ್ಗೆ. ಮೊದಲು ಹೆಂಗಿತ್ತು ಮಂದಿ, ಈಗ ಹೆಂಗ ನೋಡುವ. ಮಲ್ಲಮ್ಮ, ಏ ಮಲ್ಲಮ್ಮ, ಏ ಮಲ್ಲು, ಎಲ್ಲಿದ ಜ್ಞಾನ?
ಹಾಂ ಹಾಂ ರೀ ಗೌಡ್ತಾರ.
ಅಲ್ಲಮ್ಮ, ಇವು ಅಲ್ಲಿ ಹುಡುಗಿಗೆ ಹೊಟ್ಟೆ ಸುಗದ, ನೀ ಯಾಕಡೆ ಚಿತ್ತ ಕಡೆ ಜ್ಞಾನ ಕಡೆದು
ಇಲ್ರಿ, ಹೊಲಸಾಗಿವಲ್ರಿ ಸ್ವಲ್ಪ ತೊಳಿತೀರಿ.
ಮಾಡು, ಬರಬರ್ ಮಾಡಿ ಹೊರಗೆ ಬಾ. ಚಾ ಬೇಕಾಗಿ ನಮ್ಗ, ಚಾ ತಗೊಂಡ್ ಬಾ ಹೊರಗ.
ಹಾಂ ರೀ, ಆಯ್ತು ರೀ ಗೌಡ್ತಾರ. ನನಗೆ ಒಂದು ಹತ್ತು ಸಾವಿರ ರೂಪಾಯಿ ಸಂಬಳ ಬೇಕಾಗ್ಯಾವ ರೀ.
ಮೊದಲ ಕೆಲಸ ಮಾಡು, ಚಾ ಮಾಡ್ಕೊಂಬಾ, ಹೊರಗ್ ಬಾ ಮಾತಾಡೋಣ.
ಚಾ ಮಾಡ್ಕೊಂಬರಲ್ರಿ
ಹಾ, ಹೊರಗ್ ಬಾ ಮಾತಾಡೋಣ.
ಗೌಡ್ತಾರ? ಪಾಲಿ ಮಾಡಿ ಗೌಡ್ತಾರ. ಹಾಂ, ಪೇಮೆಂಟ್ ಹೇಳಿದಲ್ರಿ
ನಾಳೆ ಕೊಡ್ತೀನಿ, ಅದು ಸಾವಿರ ಹೇಳ್ತೀನಿ, ನಾಳೆ ಕೊಡ್ತೀನಿ ಅಂತ.
ಅಂದ್ರೆ ಸ್ವಲ್ಪ ಇವತ್ತು ಅರ್ಜೆಂಟ್ ಬೇಕಾಗಿತ್ತು.
ಇಲ್ಲ, ಅವ್ರು ಸಾವಿರ ಗೊತ್ತಿಲ್ಲ ಕೊಡ್ತೀನಿ, ನಾಳೆ ಹೇಳಿ ಕೊಡ್ತೀನಿ ತಗೋ.
ಆಯ್ತು, ಕೆಲಸ ಐತ್ರಿ ಗೌಡ್ತಾರ, ಹೋಲ್ರಿ ಹೋಲ್ರಿ.
ಹಾಂ ಆಯ್ತು, ಹಾಂ ಆಯ್ತು.
ಏ ನಿಂದ್ರ ಒಳ್ಳೆ ಅವ ಬರ್ಲಿ, ಒಯ್ಕೋತಾನ ನಾ ಮೇಡಮ್ ಮ್ಯಾಗ.
ಆ ಸುಳ್ಳು ಮಗನ ಇದು ಮುಂದಿತ್ತಂದ್ರ ಕುಡಂಗ ಅನಸ್ತದ, ಕರೆಂಟ್ ಹೊಡೆದ ಹಾಕದ ಯಾವ ಬರ್ತಾನೆ ಏನ್ ಸುದ್ದಿ ಕುಡಿನಿ ಅಂಕತನ ಹೋಲಿ.
ನೀನೊಂದ್ ಬಾಯಿ ತರದ್ರೆ ಬರೇ ಸುತ್ತ ಬಾತ ದುಡ್ಡು ನೋಡ್ತೇವೆ.
ಏ ಹೊಲೆ ಹೊಲೆ ಹಲ ನಾನು ಬಿಟ್ಟ ಕುಡಿತೀರಿ ನಿಮ್ಮ ಅವ್ರ.
ಏ ನಿನಗ ಕಾಯ್ಕೋತ್ ಕೂತ ನಮ್ಗ್ ತಡ್ಕೊಳಕ್ ಆಗೋದು ಇನ್ನೊಂದ್ ಶಂಡು ಮಗನ.
ಕುಡ ಚಿಯಸ್.
ಏನು ಬ್ರ್ಯಾಂಡಪ್ಪ ನಂದ
ಏನು ನನ್ ಮಗ ನೋಡಕ್ ಮಾತ್ರ ಚಂದದ, ದೊಡ್ಡದ ಒಳಗ.
ಇಲ್ಲೈತಿ ಒರಿಜಿನಲ್ ಬ್ರ್ಯಾಂಡ್ ಒಳ್ಳೆ ಮಂಗೆ ಇಲ್ಲೈತಿ ನೈಂಟಿ ಚಾಯ್ಸ್ ಹೊಡೆದ್ರ ಪೂರಾ ಗಣಿ.
ಇಲ್ಲ ನಿಮ್ಮವನ್ ಇಬ್ಬರು ದೊಡ್ಡ ಕಿಸಿತೀರನ?
ಹಾ
ಎಲ್ಲಿ ಖಾಲಿ ಮಾಡ್ದವ್ ನೀವ? ಕುಡಿರ್ಲಿ ಹೋಮು, ಮತ್ತೆ ಅವನ ಬರ್ತಾನಲ್ಲಿ, ಯಾರೋ ಬಂದ್ರ ಬರ್ತಾರ್ಲಿ.
ಯಾರು ಇಲ್ಲ ಯಾರು ಇಲ್ಲ.
ದೋಸ್ತ ನನ್ನ ಹೆಂಡತಿ ಕುಡಿಬೇಡ ಅಂತ ಕೇಳ ಅಂದ ಅಂದ ಅಂದಾಳ.
ಹಾ
ನಾ ಕುಡ್ದಂತ ತಕೊ ಮೆಟ್ಟ ನಂಗೆ ಹೊಡಿತಾಳ.
ಮತ್ತ ಹರ್ಯಾಕ್ ಬಂದೇನಿಲ್ಲ?
ದೋಸ್ತ ಪಟ್ ಪಟ್ ಕುಡಿರೋಲಿ, ನೀವು ನೋನ ಯಾರ ಬರ್ತಾರ ಅದ್ರಾಗ ನಮ್ಮ ಹೆಂಡತಿ ಬೇರೆ ಜಲ್ದಿ ಮನಿಗ್ ಬಾ ಅಂದಾಳ. ಇವ್ ನೋನ ಕುಡಿಬೇಡ ಅಂತ ಕೇಸಿ ಆಣಿ ಪ್ರಮಾಣ ಮಾಡ ಮಾಡ್ಸ್ಕೊಂಡಾಳ ಲೇಕಿ. ಅದಕ್ಕೆ
ಮತ್ತ ಇಲ್ಲಿ ಹರ್ಯಾಕ್ ಬಂದ್ಯಾನ?
ಅರ್ಯಾಕಲ್ಲೋ ಕುಡಿಯಾಕ ಬಂದಿನಿ, ಮುಚ್ಕೊಂಡ್ ಕುಡಿವಲೆ. ಅವನ ಕೊಡ್ತೀನಿ ನೋಡಿ ಏಟ ಪಟ್ ಪಟ್ ಕುಡೀರಿ ಸಣ್ರಿ ಏನು ಅವನು.
ಹ್ಮ್ ಹೋಗೋಣ.
ಹೋಗಮ್ಮ, ಇನ್ನೊಂದು ಕೊಡ್ಬೇಕನ? ಅಯ್ಯೋ ಸತ್ ಸತ್ ಸತ್ನಪ್ಪ.
ಏ ಸಾಕ. ಏ ಏ
ಅಯ್ಯೋ ಏ ದೋಸ್ತ ನಿನಗೆ ಅಯ್ಯೋ ಏ ಎದ್ದಳು ಅವನ ಕುಡಿದೇವ ಒಂದು ಕ್ವಾರ್ಟರ್ ಕುಡ್ದಿ.
ಹ್ಮ್ ಹ್ಮ್ ಹ್ಮ್
ಆ ಮಾಡ್ತೀವಿ ನಿನ್ನ ದೋಸ್ತ, ದಯವಿಟ್ಟು ಕೈ ಮುಗಿತೀನಿ ದೋಸ್ತ, ನಿನಗೆ ಒತ್ಕೊಂಡು ಹೋಗೋದು ನಮ್ಮ ಇಬ್ಬರ ಕೈಲಿ ಆಗಲ್ಲ.
ಹಾ ಹಾ
ಆ ಆ ದಸರಾ ಹೊತ್ತು ಅಂಬಾರಿನೇ ಬರ್ಬೇಕಾಗ್ತದ. ಆ ದಸರಾ ಹೊತ್ತದ ಆನೆ ಆನೆ ಅಲ್ಲ ಅಂಬಾರಿ ಹೊತ್ತಿರ್ತಲ್ಲ ಆನೆ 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 ಇಲ್ಲ ಆನೆ ಅಂಬಾರಿ ಹೊತ್ತಲ್ಲ
ಹ್ಮ್ ಹ್ಮ್ ಆನಿನೇ ಆನಿನೇ ಹ್ಮ್ ಆನಿ
ಆನೆ ಇಲ್ಲ ಆನೆ ಸತ್ತು ಹೋಗತ್ತಿಲ್ಲ ಇವನು ಹೊತ್ಕೊಂಡ್ರ. ಬ್ಯಾಡ ದೋಸ್ತ, ದೋಸ್ತ ನಿನ್ನ ಎರಡು ಕಾಲು ಏನದಾವಲ್ಲ ಅವ ಎರಡು ಕಾಲದಿಂದ ಮನೆ ನಡ್ಕೋತ ಹೋಗು.
ಏ ಬೇಡ. ಹಾ ಹಾ
ನಿಗ ಅಲ್ಲಿ ನಿನ್ನ ಹೆಂಡತಿ ನೋವನ ಹೊಯ್ಕೋತ ಮೇಡದ ಮ್ಯಾಗ ಹೌದು ದೋಸ್ತ?
ಹ್ಮ್ ಮೊದ್ಲೇ ಮೊನ್ನೆನ ಹೊಯ್ಕೊಂಡಾಳ ಇವನ್ ಹೆಂಡತಿ.
ಹ್ಮ್ ಯಾರ ಮ್ಯಾಗ?
ನಾ ಮೇಡಮ್ ಹೊಯ್ಕೊಂಡಾಳ.
ಆಯ್ತು ದೋಸ್ತ ನಡಿ.
ನಡಿ ನಡಿ ಇಲ್ಲಿ ಹೇಳ ಮೊದಲ.
ನೋಡಿ
ಇವನಿಗೆ ಹುಡ್ಕೊಳ್ದೆ ಒಂದ್ ಇದು ಮಾರೇ ಒಂದು ಕ್ವಾರ್ಟರ್ ಕುಡ್ದು ಕಿಶಿಂದ.
ಇಲ್ಲ ನಾನೇನು ಕರ್ಕೊಂಡ್ ಬರ್ಬರಲ್ಲ ಇವನಿಗೆ.
ಈ
ಏ
ಹ್ಮ್
ದೋಸ್ತ ಇನ್ನು ಮೊದಲು ಮನೆ ಬಿಟ್ಟು
ದೋಸ್ತ ಮನೆ ಬಿಡೋಣ ದೋಸ್ತನಿಗೆ. ಹಾ ಸುಮ್ಮನೆ
ಮಲ್ಲು ಮಲ್ಲು ಬಾರೆ ಹೊರಗ ಮಲ್ಲು.
ರೀ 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 ಇವತ್ತೇ ತಲೆ ಬಡ್ದು ಹೋಗಿರಲ್ರಿ ಕುಡಿಯಲತ್ತೇಳಿ ರೀ. ನಾ ಹೇಳಿದ್ರಿ ಆ ಹುಡ ಹುಡುಗರು ಕೂಡ ತಿರ್ಗಾಡಬೇಡ ತಿರ್ಗಾಡಬೇಡ ಅಂದ್ರ ಹಂಗೆ ತಿರ್ಗಾಡಿ ಇಟ್ಟು ಮಾಡ್ಕೊಂಡ್ ಬರ್ತೀರ ಅನ್ನೋ ನಂಗೆ ಖೂನೆ ಐತ್ರಿ ರೀ.
ನಾ ಕುದಿಲ್ಲ, ನಾ ಕುದಿಲ್ಲ ಕುದಿಲ್ಲ ನಾ ಕುದಿಲ್ಲ ನಾ ಕುದಿಲ್ಲ
ಹಿಂಗ್ ಯಾಕೆ ಮಾಡ್ಲತ್ತೀರಿ ರೀ? ರೀ
ನಾ ಕುದಿಲ್ಲ ನಾ ಕುದ್ ನಾ ಕುದಿಲ್ಲ ನಾ ಕುದಿಲ್ಲ ನಾ ನಾ ಕುದಿಲ್ಲ.
ಮತ್ ತಲಿ ಬಡ್ದು ಹೋಗಿರಲ್ರಿ ನಂದು ರೀ.
ರೀ.
ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ,
ಅಲ್ಲ, ನನ್ ಮ್ಯಾಲ್ ಪ್ರೀತಿ ಇತ್ತಂದ್ರ ಈ ತರ ನೀವು ಮಾಡ್ತಿರ್ಲಿಲ್ಲರಿ ನೀವು.
ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ,
ಇಲ್ಲ, ಇಟ್ಟೆಲ್ಲ ದುಡ್ದು ಎಲ್ಲ ಅವ್ರು ದೋಸ್ತರ ಹೆಣಕ್ ಬಡಿಯೋದು, ನೀವು ಇಟ್ಟು ಕುಡ್ದು ಬರೋದಂದ್ರ ಸಂಸಾರ ಹ್ಯಾಂಗ್ ಮಾಡ್ಬೇಕ್ರಿ? ಆ ಒಂದ್ ಹೆಣ್ಮಕ್ಳು ಏನ್ ಜೀವನ ಸಾಗಿಸ್ಬೇಕ್ರಿ?
ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ. ಯಾಕೆ ಓದಾಡ್ತಿ? ಚೋಪ್ ಚೋಪ್ ಚೋಪ್.
ಏನ್ ಚುಪ್ ಹತ್ತೀರಿ? ಇಲ್ಲ, ಕೆಲ್ಸಿಗ್ ಹೋಗ್ತೀರಿ, ಅವ್ರಿಗೆ ಇಟ್ಟು ಕುಡಿಸ್ತೀರಿ, ನೀವ್ ಇಟ್ಟು ಕುಡಿದು ಬರ್ತೀರಿ. ಮನೆ ಸಂಸಾರ ಅನ್ನೋದು ಹೊಟ್ಟೆ ಗೊತ್ತಿಲ್ಲೇನ್ರಿ ನಿಮ್ಗ? ಆ ಇಲ್ಲಿದ್ ಅಲ್ದ ನಾ ನಡ್ಕೋತ ಹೋಗ್ತೀನ್ರಿ, ಹೋಗಿ ಅವ್ರದ್ದು ಕಸ ಮುಸ್ರಿ ಕೆಲಸ ಮಾಡ್ಕೊಂಡ್ ಬರ್ತೀನಿ. ಆ ಹತ್ತು ರೂಪಾಯಿ ಟಮ್ ಟಮ್ ಕೊಡಲ್ರಿ ನಾ.
ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ.
ಇಲ್ಲ, ದುಡ್ದಿದ್ದು ಅವ್ರ ಹೆಣಕ್ಕಿಟ್ಟು ಬಿಡೋದು, ನಿಂದು ಹೆಣಕ್ಕಿಟ್ಟು ಬಡ್ಕೊಳ್ಳೋದು, ಮನೆ ಅಳ್ಯಾಡ್ಕೋದು ಬಂದ್ ಹೆಣ ಬಿದ್ದಂಗ್ ಬಿದ್ದು ಬಿಡೋದು. ಹೆಣ್ಮಕ್ಳೇ ನಿಮ್ ಮ್ಯಾಲ ನಿಂತ ಹೊಯ್ಕೋಬೇಕ್ರಿ.
ನಾ ಕುಡ್ದಿಲ್ಲ,
ಈ ಕಡೆ ನೋಡ್ರಿ ಇಲ್ಲಿ.
ನಾ ಕುಡ್ದಿಲ್ಲ. ನೀನು ಹೊಯ್ತೀನಿ ನೋಡಿ ನೀನು. ಚೋ ಚೋಪ್ ಚಾಪ್ ಚಾಪ್ ಚಾಪ್. ನಾಡಕ್ ನಾ ಕುಡ್ದಿಲ್ಲ ಅಂತ ಹೇಳ್ತೇನೆ. ನಾ ಕೂತಿಲ್ಲ, ನಾ ಕೂತಿಲ್ಲ, ನಾ ಕೂತಿಲ್ಲ. ದೇವ್ರೇ, ಇವತ್ತು ನಾನು ಒಟ್ಟ ಕುಡಿಯಲ್ಲ. ಕೆಲಸ ಮಾಡಿ ಬಾಯಿ ಮುಚ್ಕೊಂಡು ಮನೆಗೆ ಬರ್ತೀನಿ. ನನ್ನ ಹೆಂಡ್ತಿ ಕಾಯ್ಕೋತ ಕುಂತಿರ್ತಾಳ, ಕುಡಿಬೇಡ ಅಂತ ಅಂದಾಳ. ಒಟ್ಟ ನಾ ಕುಡಿಯಲ್ಲ ದೇವ್ರೆ ಇವತ್ತು. ಲೇ ಬುತ್ತಿ ರೆಡಿ ಮಾಡಿ ಕೆಲ್ಸಕ್ಕೆ ಗೊತ್ತಾಯ್ತಾ?
ಹಾ ರೀ, ಆಯ್ತಾಯ್ತು ಬರ್ರಿ, ಒಳಗ್ ಬರ್ರಿ, ಕೊಡ್ತೀನಿ. ತೋರಿ ಬುತ್ತಿ. ಹ್ಯಾಂಗ್ ಹೋಗ್ತೀರಿ ನೋಡ್ರಿ ಹಂಗೆ ಮನಿಗ್ ಬರ್ಬೇಕ. ಎಲ್ಲ ದೋಸ್ತರು ಕೂಡ ತಿರ್ಗಾಡ್ದ, ಅಲ್ಲಿ ತಿರ್ಗಾಡ್ದ, ಕುಡ್ದು ಬಂದಂದ್ರ ಈ ಸಲ ಊಟನೇ ಇಲ್ಲ ನೋಡ್ರಿ ಸಾಯಂಕಾಲ.
ಬುತ್ತಿ ಚಂದ ಕಟ್ಟಿಲ್ಲ.
ಹಾ ಹಾ ರೀ, ಕಟ್ಟೀನ್ರಿ. ಹಾ ರೀ, ಹಾ ರೀ, ಹಾ ರೀ.
ಆ ಆಯ್ತು, ನಾ ಏನು ಕುಡ್ ಬರಲ್ಲ, ನಿನ್ನ ಮೇಲೆ ಪ್ರಮಾಣ ಮಾಡೈತ್ನಿ, ಇವತ್ತು ಒಟ್ಟ ಕುಡಿಯಲ್ಲ, ಇವತ್ತಿಂದ ಬಿಟ್ಬಿಡ್ತೀನಿ.
ಇನ್ ಕುಡ್ದು ಬಂದ್ರಿ ಅಂದ್ರ
ವಾ ಹೇಳ್ದ್ನಲ್ಲ, ನಿಮ್ಮ ಮೇಲೆ ಪ್ರಮಾಣ ಮಾಡಿನಿಲ್ಲ, ಒಟ್ಟ ಕುಡಿಯಲ್ಲ ಆಯ್ತಾ, ಚಿಂತೆ ಮಾಡಣಿ.
ಹ್ಮ್ ಆಯ್ತಾಯ್ತು ಹೋರಿ. ನನ್ನ ಗಂಡರೇ ಹೋಯ್ತು ಕೆಲ್ಸಿಗೆ, ಕುಡ್ದು ಬರ್ತಾನೋ ಏನು ಮಾಡ್ತಾನೋ, ನೆತ್ತಿರೆ ಬಡ್ದು ಹೋಗ್ಯಾನ, ಏ ನಂಗೆ ಸಾಯಿಸೇ ಹೋಗ್ಕಡ್ತಾನೋ ಗೊತ್ತೇ ಇಲ್ಲ. ನೋಡಮ್ ಸಂಜೆ ತನ ಕುಡ್ದೋದು ಕುಡ್ಲಾರ್ದು ಎಲ್ಲ ಗೊತ್ತೇ ಆಗ್ತದ.
ಬಂದು ಹಾಂ ಬರೋಬ್ಬರ ಕೆಲಸ ಮುಗಿಸು.
ಹಾಂ ಆಯ್ತು ಆಯ್ತು ರೀ
ಹಾಂ ಕೆಲಸ ಮುಗಿಸು.
ಗೌಡ್ತಾರ, ಕೆಲಸ ಎಲ್ಲ ಮುಗಿಸಿದ್ರಿ.
ಆಯಿತು.
ಹಾಂ ರೀ, ಪೇಮೆಂಟ್ ಹೇಳಿದಲ್ರಿ, ನಾಳೆ ಕೊಡ್ತಂದಿದ್ರಿ.
ಪೇಮೆಂಟ ಅವ್ರದ್ದು ಪಗಾರ ಆಗಿಲ್ಲ.
ಹಾಂ ರೀ,
ಈಗ ನನ್ನ ಹತ್ರ ಐದುನೂರು ರೂಪಾಯಿ ಅದಾವ ತಗೋ.
ಹಾಂ ರೀ,
ಮತ್ತು ನಾಳೆ ನೀ ಮಾಡ್ತಿಲ್ಲ ಚಲೋ ಮಾಡಿ ಕೆಲಸ, ನಾಳೆ ಕೊಡ್ತೀನಿ ಮತ್ತೆ. ಹಾಂ
ಆಯ್ತು ರೀ.
ಹ್ಞೂ ನಾಳೆ ಪೇಮೆಂಟ್ ಹಾಕೊಂಡು ಕೊಡ್ತೀನಿ.
ಹ್ಯಾಂಗಾರ ಸರ್ ಹೇಳಚ್ಚಿ ನಾಳೆ ಕೊಡಪ್ಲೆ ಮಾಡಿರಿ ಜರ, ಮನೆ ಬಾಡಿಗೆ ಕಟ್ಬೇಕು.
ಅದೇ ಪೇಮೆಂಟ್ ಆಗಿಲ್ಲ, ಅದಕ್ಕೆ ಈಗ ಕೊಟ್ಟಿನಿ ಐದುನೂರು ತಗೋ, ಮತ್ತು ನಾಳೆ ಕೊಡು ಆಯ್ತಂದ್ರೆ ಕೊಡ್ತೀನಿ ಅಂತ ನಿನ್ಗೆ ಕೊಟ್ಟು.
ಹಾಂ ಆಯ್ತು. ಗೌಡತಿಯವ್ರು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಹೇಳಿದ್ರ ಕೊಡ್ತೀನಿ ಕೊಡ್ತೀನಿ ಅಂದು ಬರೀ ಐದುನೂರು ರೂಪಾಯಿ ಕೊಟ್ಟರು. ಈ ಮನೆ ಬಾಡಿಗೆ ಕಟ್ಟಬೇಕು. ನನ್ನ ಗಂಡ್ರು ಕುಡು ಕುಡು ತಿರುಗಾಡ್ತಾನೆ. ಈ ಮನೆ ಹೊರ ಹಾಕ್ತಾನಂದ್ರೆ ಎಲ್ಲಿ ಹೋಗ್ಬೇಕು?
ಇನ್ನ ಬರ್ಲಾಗ್ಯಾನ, ಒಂಬತ್ತು ಟೈಮ್ ಆಗಾಕತ್ತೈತಿ. ಇಲ್ಲಿ ಮತ್ತೆ ಕುಡಿಯಾಕ ಹೋಗ್ಯಾನ. ಹೇ, ನನ್ನ ಗಂಡ ಹಂಗೆ ಕುಡಿಯಲ್ಲ, ಯಾಕಂದ್ರ ತಲೆ ಬಡ್ದು ಹೋಗ್ಯಾನ. ಹ್ಯಾಂಗೆ ಕುಡಿತಾನೋ, ಕುಡಿಯಲ್ಲ. ಆದ್ರೆ ಇಷ್ಟು ಲೇಟ್ ಆಯ್ತು, ಏನು ಮಾಡಾಕತ್ತಿರ್ಬೇಕು? ಕೆಲಸ ನೈಟ್ ಡ್ಯೂಟಿ ಕೊಟ್ರ ಹ್ಯಾಂಗೆ ಕೊಟ್ರ ಗೊತ್ತೇ ಆಗಲ್ಲಾಗ್ಯದ. ಯಾಕೋ ನಿದ್ದೆ ಭಾಳ ಹೊಂಟದ. ಅವ್ನು ಒಟ್ಟಿಗೆ ಬರ್ತಾನೆ, ಬರ್ಲಾಕ ಸ್ವಲ್ಪ ಮಲ್ಕೋಬೇಕು ನಾ.
ತಡಿ, ಒಳ್ಳೆ ಬಸ್ಸ ಬರ್ತಾನ.
ದೋಸ್ತ ನಮ್ ಬ ಮುಂದಿತ್ತಂದ್ರ ನಮಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ. ಕ್ಲಚ್ ಹೇಳೋರ್ ನಾವ್ ಕುಡಿಯೋರು.
ಮನೆ ತಡ್ಕೋಸಾಕ್ತಿಲ್ಲ ಮನೆ ಹಂಗೆ ಅಂತಿ ಮಗನ, ಇವತ್ತು ಹಂಗೆ ಅಂತಿ. ಏ ನಾವು ಕೆಲಸ ಮಾಡಿ ಬರ್ಬೇಕಾದ್ರೆ ಲೇಟ್ ಆಕೈತಿ ಮಗನ. ಏಸ್ ಬಾಟ್ಲಿ
ಒಂದೇ
ಒಂದೇ
ಬಾಟ್ಲಿ ಏನಲ್ಲಿ ಅದು ನಾನು ಓಟಿ ಪ್ಯಾಕೆಟ್
ಮತ್ತೆ ಹರ್ಯಾಕಂತೇನೋ ಒಟ್ ಬಾಟ್ಲಿ ಅಂತೇಳಿ.
ಏನು ಒಲೆ ಬರೀ ಅರಿದಿ ಪರಿದಿ ಮಾತಾಡ್ತಲ್ಲ, ಮುಚ್ಚಲ್ ಕುಡಿ. ಮೌನ ಸಂಸಾರ ಚಿಂತನ್ಯಾಗ ಮೌನ ನನ್ನ ಜೀವನ ಎಲ್ಲ ಹಾಳಾಗ್ಬಿಡ್ತದಲ್ಲಿ.
ದೋಸ್ತ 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 ನೈಟಿ ಕಡೆ
ಲೇ ಒಂದು ಆಲೋಚನೆ ಆತರ ದುಡ್ದು ನೂರು ರೂಪಾಯಿ ದುಡ್ದು ಎರಡು ರೂಪಾಯಿ ನಡೀತದೆ
ದೋಸ್ತ ನಿಂದ ಆಯ್ತು.
ನಾಳೆ ಬಿಡು ನನಗ
ಸ್ವಲ್ಪ. ಏನು ಏನದ ಏನಿಲ್ಲ
ಅದಾಗ ಅರ್ಧ ಅರ್ಧ ಯಾವಲೇವ.
ನಮ್
ಆ ದೋಸ್ತ
ಸ್ವಲ್ಪ ಕಿತ್ತ ಕೊಡು, ಕಿತ್ತ
ನನಗೊಂದ್ ಸ್ವಲ್ಪ ಇಟ್ಟೆ ಇಟ್ಟೆ ಕೊಡೋಲೇ ದೋಸ್ತ.
ಆಯ್ತು ದೋಸ್ತ. ನಾವು ನೀ ನಾಳೆ ಅಂತ ನಾ ಬರಲ್ಲ.
ನಿನ್ ಯಾವ ಬಾ ಅಂತಿಲ್ಲ
ಲಾಸ್ಟ್ ಲಾಸ್ಟ್ ಇದು. ನಾನು ಇನ್ನು ಮುಂದೆ ಕುದಿಯಲ್ಲ, ನಾನು ಇನ್ನು ಮುಂದೆ ಕುದಿಯಲ್ಲ,
ದೋಸ್ತ. ನಾಳೆಗೆ ಬಂದು
ನಾನು ಇನ್ನು ಮುಂದೆ ಕುದಿಯಲ್ಲ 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 ಕುದಿಯಲ್ಲ.
ನೀ ಕುಡಿಯಲ್ಲ ಅನ್ನೋದು ನಮಗ್ ಗೊತ್ತದ. ಮತ್ ನಾಳೆಗ್ ಬಂದು ಇದ ಮಾಡ್ತಿ ನೀ. ಸಿಗರೇಟ್ ತಾ, ಸಿಗರೇಟ್ ತಾ.
ಏನೂ ಇಲ್ಲ, ಏನಿಲ್ಲ, ಏನಿಲ್ಲ.
ಇನ್ನೊಂದ್ ನೈಂಟಿ ಹೇಳ್ಬಿಡು, ನೈಂಟಿ ಹೇಳ ಬರೀ.
ನೈಂಟಿ.
ಇಷ್ಟು ಲೇಟ್ ಆದ್ರೂ ಭೀ ಇನ್ನೂ ಬರ್ಲಾಗ್ಯಾನ. ಅಲ್ಲ, ನಿನ್ನೆ ಭೀ ತಲೆ ಬಡ್ದೇ ಕುಡಿದು ಬಂದಾನ. ಯಪ್ಪ, ಮತ್ತೆ ಕುಡ್ದೇ ಬರ್ತಾನೆ. ಇವನ್ ಕಲ್ಲಿ ತಲೆ ಬಡ್ಸ್ಕೊಳ್ಳೋದೇ ನಮ್ದೇ ತಪ್ಪ. ಏನು ಹೇಳ್ಬೇಕು, ಅವ್ನ ಸಂಸಾರನೇ ಬಿ ತಿಳಿಯಲ್ಲ
ಏ ಮಲ್ಲು ಮಲ್ಲು ಮಕ್ಕೊಂಡಿ? ನಾ ಬರಕ್ಕಿಂತ ಮೊದ್ಲೇ ಉಂಡು ಮಕ್ಕೊಂಡ್ಬಿಟ್ಟೇನೇನ?
ರೀ. ಏನ್ ಹುಚ್ಚಿದಿರಿ, ಇವತ್ ಬೆಳಿಗ್ಗೆನೆ ತಲೆ ಬಡ್ದು ಹೋಗಿರಲ್ರಿ.
ನಾನು ತಲೆ ಬಿಡ್ತೀನಿ, ಏನಂತ ತಲೆ ಬಿಡ್ತೀನಿ
ಮತ್ತ ಈಗ ಗೊತ್ತಿಲ್ಲೇನ್ರಿ ಏನ್ ತಲೆ ಬಡ್ದಿರಿ?
ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ ಸಂಸಾರ ಚಿಂತಿದ್ರೆ ಗೊತ್ತಿರ್ಬೇಕಲ್ಲ. ಹ, ಮುಂಜಾನೆ ತಲೆ ಬಡಿಯೋದು, ರಾತ್ರಿ ಕುಡ್ಕೊಂಡ್ ಮನಿಗ್ ಬರೋದು.
ನಿನಗೆ ಗೊತ್ತದಲ್ಲ ನಾನು ಡೈಲಿ ಕುಡಿತೀನಿ ಅಂತೇಳಿ, ಮತ್ತೆ ನೀನು ಹೊಸದ್ ಹೇಳ್ತಿ.
ಮತ್ ತಲಿ ಯಾಕೆ ಬಡಿತೀರಿ? ಕುಡಿತೀರ ಅಂದ್ರ ಇಲ್ಲೇ ಕುಡ್ಕೋತ ಕುಂದ್ರಬೇಕು, ನಂಗೆ ಹಚ್ಚಿಡ್ಬೇಕ್ರಿ ತವ್ರ ಮನೆಗೆ.
ನಾ ತಲೆ ಬಡ್ದಿಲ್ಲ, ಸುಳ್ಳು ಹೇಳ್ತಿ. ಹೊಸು ಆಗೈತಿ, ಊಟ ಕೊಡು ನಡಿ.
ಊಟ ಮಾಡಿಲ್ರಿ ಅಡಿಗೆ ನಾ ಏನು.
ಇಲ್ಲ ನನಗೆ ಹೊಸ ಭಯಂಕರ ಆಗ್ಯದ, ಊಟ ಕೊಡು, ಇಲ್ಲ ಅಂದ್ರೆ ಹೊಡಿತೀನಿ ನೋಡ ನಾನು ನಿನಗೆ.
ನೋಡ್ರಿ, ಅಡಿಗೆ ಮಾಡಿಲ್ಲ ಅಷ್ಟೇ, ಹ್ಯಾಂಗ್ ಕುಡಿದ್ರಿ ಹಂಗ್ ಬೇಡ್ರಿ. ಮುಂಜಾನೆ ಐತ್ರಿ, ನಿಮ್ದೈತಿ ನಮ್ದೈತಿ. ನಿನ್ನೆ ಬಿ ಹಿಂಗೆ ತಲಿ ಬಡ್ದು ಕುಡ್ದು ಬಂದಿರಿ, ಇವತ್ತು ಬಿ ತಲಿ ಬಡ್ದು ಹಿಂಗೆ ಕುಡ್ದು ಬಂದಿರಿ.
ನಾವು ಕುಡುಕರು, ಕುಡಿದ್ ಮಾತ್ರ ಬಿಡಲ್ಲ. ನಾ ತಲೆ ಬಡ್ದಿಲ್ಲ ಅಂತ ಹೇಳ್ತೀನಿ, ನೀ ತಲೆ ಬಡಿಯತ್ತಿ ಹೇಳ್ತಿ. ನೋಡು, ನನಗೆ ತಲೆ ತಲೆ ತಿರ್ಗಿಸ್ಬೇಡ. ನಾನು ಮೊದಲೇ ಫುಲ್ ನಿಂದ್ರಲಕ್ಕ ಆಗತ್ತಿಲ್ಲ. ನಾನು ಊಟ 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 ಮಾಡ್ಬೇಕು, ಊಟ ಕೊಡು ನಡಿ.
ರೀ ಅಲ್ರಿ, ಕುಡಿಯೋದಂದ್ರ ಹೆಣ್ತಿ ಕಿತ್ತಿ ಹೆಚ್ಚದೇನ್ರಿ?
ಊಟ
ಅಲ್ಲ, ನನ್ ಜೀವನದಾರ ನೀವು ವಿಚಾರ ಮಾಡ್ರಿ. ಹಾ,
ನಿನ್ ಇಟ್ ರಾಣಿ ಹೆಂಗೆ ನೋಡ್ಕೋಕತ್ತೀನಿ, ಮತ್ತೆ ನಿನ್ನ ಜೀವನ ನೋಡ್ಕೋಬೇಕು ಹೇಳು. ಆ ಇಟ್ಟು ಚಂದ ಮನಿ ಅದ, ಊಟ ಅದ, ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಆದ್ರೆ ಜೀವಕ್ಕೆ ನೆಮ್ಮದಿ ಇಲ್ಲಲ್ರಿ. ಇಷ್ಟೆಲ್ಲ ತಂದ್ ಏನ್ ಮಾಡ್ಬೇಕು?
ನಾ ಕುಡಿದು ಬಿಡ್ಬೇಕಿಲ್ಲ, ಊಟ ಕೊಡು, ನಾಳೆ ನೋಡಮ್ಮ, ನಾಳೆ ಕೊಡು.
ಊಟ ಇಲ್ರಿ, ನಾ ಮಾಡಿಲ್ರಿ, ಮಕ್ಕೋರಿ ಈಗ.
ಊಟ ಕೊಡಲ್ಲ ಅಂತಿಲ್ಲ ನೀನು?
ಹಾ
ನನಗೇನು ಕಮ್ಮಿ ಸಿಗ್ತದ ನನ್ನ ಊಟ? ಹೊರಗೆ ಹೋದ್ರ ರಗಡ್ ಊಟ ಸಿಗ್ತದ. ಮಕ್ಕೋಗ್ ಹೋಗ್ ಮಕ್ಕೋಗ್. ಏ ಬುತ್ತಿ ಕಟ್ಟೆ ಎಲ್ಲಿ ಓದ್ಲಿಕ್ಕೆ ಇವನು ಅವನ ಬುತ್ತಿ ಕಟ್ಟೆ ಜಲ್ದಿ ಬಾ. ಮೇಸ್ತ್ರಿ ಭಾಳ ಕಿರಿಕಿರಿ ಮಾಡ್ತಾನ, ಇವ ಜಲ್ದಿ ಹೋಗ್ಬೇಕು, ಕೆಲಸ ಬೇರೆ ಭಾಳ ಕೊಟ್ಟನ. ನಾನು ಬುತ್ತಿ ಕಟ್ಟು ಮತ್ತು ಸಂಜೆಗೆ ಬರಾಗ ಏನಾರ ತರ್ತೀನಿ ಅಂತ. ಜಲ್ದಿ ಬಾ. ಎಲ್ಲಿ ಓದ್ಲಿಕ್ಕೆ ಹಾಂ ಇನ್ನೂ ಮಕ್ಕೊಂಡಾಳ? ಏ ಎದ್ದೇಳು, ಬುತ್ತಿ ಕಟ್ಟೆ ಎದ್ದೇಳು.
ಆರಾಮಿಲ್ರಿ.
ಹಾಂ ಅಯ್ಯೋ ಯಪ್ಪ, ಜ್ವರ ಅಂತೂ ಕಂಡಪಡಿ ಬಂದವ. ಡಾಕ್ಟರ್ ಕರ್ಕೊಂಬರ್ತೀನಿ ತಡಿ. ಏನೋ ನನ್ನ ಹೆಂಡತಿಗೆ ಭಾಳ ಹುಷಾರಿಲ್ಲ, ಜಲ್ದಿ ಬರ್ರಿ ಡಾಕ್ಟ್ರೆ. ಡಾಕ್ಟ್ರೆ ಬರ್ರಿ ಡಾಕ್ಟ್ರೆ, ಮುಂಜಾನೆ ಮಲ್ಕೊಂಡು ಡಾಕ್ಟ್ರೆ ಹೊಟ್ಟೆ ಹೇಳಕತ್ತಿಲ್ಲ, ಏನಾಗಿದೆ ನೋಡಪ್ಪ ಸ್ವಲ್ಪ ನನ್ನ ಹೆಂಡತಿಗೆ ನೋವನ.
ಕೈತಾಮ ನಿಂದು.
ರೀ, ಇವ ಯಾ ಸೀಮೆ ಡಾಕ್ಟ್ರ್ ರೀ? ಕೈಯಾಗ ಬಿಳಿ ಅಂಗಿ ಇಲ್ಲ, ಸೂಜಿ ಇಲ್ಲ, ಅಲ್ಲಿ ನಿಮ್ಮಂಗೆ ಕುಡ್ಕ ಕರ್ಕೊಂಡ್ ಬಂದ್ರಿ ಏನ್ರಿ ಮತ್ತೆ ಇದ್ರ ಟೆನ್ಷನ್ ಕೊಡಾಕ?
ಏ ಇವ ರಿಟೈರ್ಮೆಂಟ್ ಆಗೋ ಡಾಕ್ಟರ್ ಅದಾನ. ಹಾ ಇವ ಬರೀ ಕೈ ಹಿಡಿದ್ರೆ ಸಾಕು, ಎಂತಿಂತ ರೋಗನ ಹೇಳ್ಬಿಟ್ಟನ, ಯಾವ ರೋಗ ಬಂದ ಅಂತೇಳಿ. ಬರೀ ಕೈ ಹಿಡಿದ್ರೆ ಸಾಕು ಇವ ರೋಗ ಹೇಳ್ತಾನ. ನೀ ಸುಮ್ ಬಾಯ್ ಮುಚ್ಚ ಮುಖೋ. ನೋಡ್ರಿ ಡಾಕ್ಟ್ರೆ, ನೋಡ್ರಿ ಏನಾಗ್ಯದ.
ಹಿಂಗಂದ್ರೆ ಏನು?
ನೀ ಆ ನನ್ನ ಹೆಂಡತಿ ಹಂಗೆ ಊಚದ ಡಾಕ್ಟ್ರೆ, ನೀ ಸುಮ್ ನೋಡ್ರಿ ಬಾಯ್ ಮುಚ್ಕೊಂಡು.
ಕೈತಾಮ ಆಗೈತಿ ಆಗೈತಿ.
ಹಾ ಏನಾಗೈತ್ರಿ?
ಏನಿನ ಮಳ್ಳ ಖುಷಿ ಪಡೋ ವಿಚಾರ ಇಲ್ಲ.
ಮತ್
ಬಿ ಪಿ ಹೈ ಆಗ್ಯದ ನಾ ಹೇಳತ್ತೀನಿ, ತಾವ ಏನಾಗ್ಯದ? ಏನಿನ ಏನ ಚಿಂತೆ ಮಾಡತ್ತಾಳಕಿ, ಚಿಂತೆ ಮಾಡಿ ಬಿ ಪಿ ಹೈ ಆಗ್ಯದ.
ಹಾ ಮಕ್ಳು ಚಿಂತೆ ಮಾಡಾಕತ್ತಿರ್ಬೇಕು ನೋಡ್ರಿ, ಮಕ್ಕಳಾಗಿಲ್ಲ.
ಏನ್ ಚಿಂತೆ ಮಾಡಾಕತ್ತಿ ಮಾಡಿ?
ಇವಂದು ಚಿಂತೆ ರೀ.
ಇವನ್ನೇನ್ ಚಿಂತಿ?
ಮುಂಜಾನೆ ತಲೆ ಬಡಿತಾನ್ರಿ, ರಾತ್ರಿ ದಾರು ಕುಡ್ದು ಬರ್ತಾನ್ರಿ.
ಯಾಕಪ್ಪ ನೀ ಯಾಕೆ ಹಿಂಗ್ ಮಾಡ್ತಿ?
ದಾರು ಕುಡ್ದಿಲ್ರಿ, ಸುಳ್ಳು ಹೇಳ್ತಾಳ ನನ್ನ ಹೆಂಡತಿ. ಮಕ್ಕಳ ಚಿಂತೆ ಇರ್ಬೇಕ್ರಿ ಅವಳಿಗೆ, ಮಕ್ಕಳಿಗೆ.
ಕುಡಿಲಾರ್ದ ಹಂಗ ಹೇಳ್ತಾರೇನಪ್ಪ? ಹಾ, ನೀ ಹೇಳತ್ತಿದ್ ಕರೆ ಅದಿಲ್ಲಮ್ಮ?
ಕೇಳ್ರಿ ಅವ್ರಿಗೆ.
ಯಾಕಪ್ಪ ನಿನ್ ಸಂಬಂಧ ಚಿಂತೆ ಮಾಡಿ ಬಿ ಪಿ ಹೈ ಆಗ್ಯದ, ಲಾಸ್ಟ್ ಸ್ಟೇಜ್ ಬಂದದ. ಏನ್ ಮಾಡೋದು ಈಗ ನಾವು?
ಈಗ ಈಗ ಏನು ಮಾಡ್ಬೇಕು ಹೇಳ್ರಿ, ನೀವು ಹೇಳ್ರಿ. ಏನು ಟ್ರೀಟ್ಮೆಂಟ್ ಕೊಡ್ತೀರಿ ಕೊಡ್ರಿ. ನೇಮ್ ಕುಡಿಯಲ್ಲ ಆಯ್ತು ರೀ, ನೇಮ್ ಕುಡಿಯಲ್ಲ ಆಯ್ತು, ನಾ ಕುಡಿದು ಬಿಡ್ತೀನಿ, ನೇಮ್ ಕುಡಿಯಲ್ಲ.
ಮೊದಲ ನೀ ಕುಡಿದ್ ಬಿಡ್ಬೇಕು. ನೀ ಬರೇ ದಿನ ಹಿಂಗ್ ಹೇಳ್ಕೊತ್ ಮಾಡ್ಕೋತ ಹೋದೆ ಅಂದ್ರ ನಾಳೆ ಏನಾದ್ರೂ ನೀನಾದ್ರು ಕೊನೆಗಾರಿಕೆ.
ನಾ ನಾ ಕುಡಿದು ಬಿಡ್ತೀನಿ, ನಾ ಕುಡಿದು ಬಿಡ್ತೀನಿ.
ಏನು ನೀ ಚೆನ್ನಾಗಿ ಕುಡಿದ್ ಬಿಟ್ಟು ಚೆನ್ನಾಗಿ ಸಂಸಾರ ಮಾಡ್ದಿ, ಆಕೆ ಆರಾಮ್ ಇರ್ತಾಳ. ಹ್ಮ್,
ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ರೀ, ಇನ್ನು ಮುಂದೆ ನಾ ಕುಡಿದು ಬಿಡ್ತೀನಿ.
ಕೆಲ್ಸ ಈಗ ಹೆಂಗೆ ನಾ ಮುಕ್ಕೊಂಡೇನ್ರಿ ಹಂಗೆ ನೀವು ಭೀ ಮುಕ್ಕೋತೀರಿ.
ನಾ ನಾ ಕುಡಿದು ಬಿಡ್ತೀನಿ ರೀ. ಇವ್ನು ಅವನು ಇನ್ನು ಮುಂದೆ ಯಾವ ಸರಾಯಿ ಸಿ ಇದಕ್ಕೂ ಹೋಗಲ್ಲ, ನಾ ಕುಡಿದು ಬಿಡ್ತೀನಿ. ನೀವು ಮುಂದೆ ಏನು ಮಾಡ್ಬೇಕು? ಈಗ ಗುಳಿಗೆ ಚೂಜಿ ಮಾತ್ರೆ ಮಾತ್ರ ಗುಳಿಗೆ ಕೊಡ್ರಿ.
ಏನಿಲ್ಲ, ಆಕೆಗೆ ನಮ್ ದವಾಖಾನಿಗೆ ಕರ್ಕೊಂಬಾ, ಅಡ್ಮಿಟ್ ಮಾಡ್ಕೋತೀವಿ ಇವತ್ತು.
ಹಾಂ ಹಾಂ
ನೋಡಮ್ ಸಾಲಾನ ಹಚ್ಚಿ ಏನ್ರ ಆತದ್ರ ಮಾಡ್ತೀನಿ.
ಹಾಂ.
ಒಟ್ ಆರಾಮ್ ಮಾಡು ನನ್ ಜವಾಬ್ದಾರಿ. ನೀ ಇನ್ ಮ್ಯಾಲಿಂತ್ರ ಕುಡಿದ್ ಬಿಡ್ಬೇಕು.
ಈಗ ನೋ ನೋಡ್ರಿ, ಅಲ್ಲಿ ಕರ್ಕೊಂಬರಕ ನಂಬಲ್ಲಿ ರೊಕ್ಕಿಲ್ಲ, ಅಡ್ಮಿಟ್ ಮಾಡಕ ನಂಬಲ್ಲಿ ರೊಕ್ಕಿಲ್ಲ.
ಹ್ಮ್
ಇಲ್ಲೇ ಗುಳಿಗೆ ಕೊಟ್ಟು ಚೂಜಿ ಮಾಡಿ ಹೋಗು, ಇಲ್ಲಿಕಂದ್ರೆ ನಾನು ಬೇರೆ ಡಾಕ್ಟರ್ ಕರ್ಕೊಂಬರ್ತೀನಿ.
ಹ್ಮ್
ನಿನ್ನ ಕಲೆ ಆಗುತ್ತಾ ನಾ ಆಗಲ್ಲ ಹೇಳು?
ಹಿಂಗಂದ್ರ ಹೆಂಗ?
ಹಿಂಗೆ ನಂಬಲ್ಲಿ ಆಗುತ್ತಾ ಆಗಲ್ಲ?
ನಾನೀಗೇನು ತಂದಿಲ್ಲ, ಆಮೇಲೆ ಸಂಜೆಗ್ ತರ್ತೀನಿ ಬಂದು ಚೆಕ್ ಮಾಡ್ಕೋತ ಹೋಗ್ತೀನಿ.
ಹಾಂ, ಸಂಜೆಗೆ ತಂದು ಕೇಸ್ ಮಾಡ್ಕೊ. ಹಾಂ ಹ್ಞೂ
ನೀ ಕುಡಿದ್ ಬಿಡ್ಬೇಕು. ನೀ ಕುಡಿದ್ ಬಿಟ್ಟಿ ಆಕೆ ಆರಾಮ್ ಇರ್ತಾಳ.
ಹ್ಞೂ ಹ್ಞೂ ನಾ ಕುಡಿದು ಬಿಡ್ತೀನಿ. ಏ ನಿಮ್ಮ ಮೇಲೆ ಪ್ರಮಾಣ ಮಾಡೈತ್ರಿ, ಇವತ್ತಿಂದ ನಾನು ಕುಡಿಯಲ್ಲ,
ನೋಡಮ್ಮ, ನಾ ಅಂತೂ ಹೇಳಿನ ಅವನಿಗೆ. ನೋಡು, ಇದೇ ಮಾತಿರ್ಬೇಕು ಕೊನೆತನ.
ಇದೇ ಮಾತು.
ನೋಡಮ್ಮ, ನಾ ಅಂತೂ ಹೇಳಿನ ಅವನಿಗೆ, ಇನ್ ಮ್ಯಾಲಿಂತ್ರ ನೀವಿಬ್ರು ಚೆನ್ನಾಗಿ ಸಂಸಾರ ಮಾಡ್ಕೋತೋರಿ, ನಿಮಗ್ ಬಿಟ್ಟಿದ್ದು.
ಹಾಂ ಆಯ್ತು.
ನಿನ್ನ ನಾನು ಬರಿತೀನಿ, ಏ ಮರೆಯಲ್ಲ. ಹೊಲ ಮ್ಯಾಗ ಹೊಲ ಹೋಗ್ಲಿ, ತಲೆ ಮ್ಯಾಗ ತಲೆ ಬೀಳಿ, ನಿನ್ನನ್ನು ಮಾತ್ರ ಮರೆಯಲ್ಲ. ನೀ ನನ್ನ ನೀನು ಫಸ್ಟ್ ನನ್ನ ಹೆಂಡ್ತಿ, ಅವಳಲ್ಲ ಆಯ್ತಾ? ಹೆಂಡ್ತಿ ಬಿಟ್ಟೇನು, ಮಠ ಬಿಟ್ಟೇನು, ಎಲ್ಲ ಬಿಟ್ಟೇನು, ನಿನ್ನನ್ನು ಮಾತ್ರ ನಾನು ಸಾತ್ರು ಬಿಡಲ್ಲ. ಚಿಂತೆ ಮಾಡಬೇಡ. ಕುಡುಕರು ಯಾವತ್ತು ಉದ್ಧಾರ ಆಗಲ್ಲ ಈ ಸಮಾಜ. ಕುಡುಕರು ಯಾವತ್ತು ಉದ್ಧಾರ ಆಗಲ್ರು.